ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ನೋಡಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅನ್ಕೊಂತ ಇವತ್ತು ನಾವು ಕ್ಲಾಕ್ ಟವರ್ ಇಳಿಯಾತು. ಬರ್ರಿ, ಇವತ್ತು ಕ್ಲಾಕ್ ಟವರ್ನಾಗ ಗೈಸ್ ಮತ್ತೊಮ್ಮೆ ಎಲ್ಲರಿಗೂ ಸೋಲೋ ವರ್ಸಸ್ ಸ್ಕ್ವಾಡ್ ಗೇಮಿಗೆ ಸ್ವಾಗತ ಅನ್ಕೊಂತ ಬರ್ರಿಪ್ಪ. ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡ್ ಏನ್ ಆಕೈತಿ ನೋಡೋಣ. ಹಂಗ ಎಲ್ಲಾರು ಗೈಸ್ ಸೀಟ್ ಬೆಲ್ಟ್ ಹಾಕೋರಿ, ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಬಡ ಬಡ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಕೆ ಟ್ವೆಂಟಿ ಫೈವ್ ಗೇಮ್ ಚಾನಲ್ಗೆ. ಬಡ ಬಡ ಬರ್ರಿ, ಹಂಗ ಈಗ ಎಂಜಾಯ್ ಮಾಡ್ರಿ ಇಲ್ಲಿ. ಯಾಕಂದ್ರೆ ಭಾಳ ಲೇಟ್ ಲ್ಯಾಂಡಿಂಗ್ ಮಾಡಿಬಿಟ್ಟೇನೆ ಅವನು ಅವನ. ಹಾ, ಚಡ್ಡಿ ಹರಿವಂಗ್ ಹೊಡಿತಾರ ಆ ಕಡೆ ಹೋದ್ರ ಅಂತ ಈ ಕಡೆ ಹೇಳ್ದೇನಿ. ಯಾಕಂದ್ರೆ ಭಾಳ ಲೇಟ್ ಲ್ಯಾಂಡ್ ಆಗೈತಿ ಗೈಸ್. ಇಷ್ಟು ಲೇಟ್ ಆಗೇನಲ್ಲ, ಶಾಲ್ಯಾಗ ಪ್ರಿನ್ಸಿಪಲ್ ಹೆಂಗ್ ಚಡ್ಡಿ ಕಳ ಹೊಡಿತಿದ್ದಲ್ಲ ಅಂತ ಬಾಳೆನಾಗ ನೋಡ್ರಿ. ಅಲ್ಲಿ ಹೊಡೆದ್ ಚಡ್ಡಿ ಕಳದ ಬರಿ ಬರ್ತಲೇ ಹೊಡಿತಾರ.
有人，
ಹಾ, ಬಾ ಬಾ ಬಾ, ಬೇಡಪ್ಪ ಅಲ್ಲಿ ಹೋಗುದ್ ಬೇಡ. ಬರ್ರಿ ಗೈಸ್, ಇವತ್ತು ಪ್ಯಾರಾಫಲ್ ತಗೊಂಡ್ ಆಡೋಣ್ರಿ ಗೈಸ್. ಭಾಳ ಮನಸ್ಸೈತಿ ಇವತ್ತು ಪ್ಯಾರಾಫಲ್. ಆದ್ರೆ ನಿಮಿ ಓ ಭೈ ಓ ತ ಸೋನಿಯಾ ಆಕ್ಟಿವೇಟೆಡ್ ಭೈ. ಸೋನಿಯಾ ಇನ್ನೂ ತನಕ ಯೂಸ್ ಮಾಡ್ತಿರಲ್ಲು. ಆ ಶಬಚಿನಾಲ್ಕೆ ಗೈ ಅಪ್ಪ ದೇವ್ರ ಯವ್ವ ಯಾರು ಮಮ ಏ ಮಮ ಮಮ ಅವ್ವ ಇಷ್ಕಿ ಮಾಕ ನನ್ನ ಹಾರ್ಟ್ ಅಟ್ಯಾಕ ತರಿಸ್ತಿರಲ್ಲು. ಅಲ್ಲ ಕೊಂದ್ರೆ ಕೊಲ್ಲು ಮಾರಾಯ, ನನಗೆ ಯಾರು ಹೊಡ್ದಾರ್ರಿ ಈಗ ಹುಚ್ಚನ ಹೊಡೆದ್ರ ಗೊತ್ತಿ ಹೊಡ್ಯಾತಾರಿಪ್ಪ. ಯಪ್ಪ ಹೋಗ್ತೇನ್ ಸಿಗಿರಿಪ್ಪ ನಾ. ಇಲ್ಲ ನನ್ನ ಸತ್ಯಾನ ಸೆಣ ಮಾಡ್ತಾರ. ಅಲ್ಲೊಂದ್ ಕಿಲ್ ಹೋಯ್ತು, ಅದು ಹೋತು ಗೊಟಕ್ಕ ಅಂತ. ಬೈ ಬೈ ಏ ಭೈ ಎನಿಮಿ ಓ ಭೈ ಸಬೀರ ತಗೋ ಬಿತ್ತ ನೋಡ್ ಸಚಿನ. ಎಲ್ಲ ದೀಪ ಇಟ್ಟು ದಿವಸ ಆದ್ಮೇಲೆ ಸಿಕ್ಕೆಲ್ಲು ಸಚಿನ. ಬೈ ಸಚಿನ್ ನನ್ ದೋಸ್ತ್ ಬರಾಕತ್ರಿ. ಹೂವ ಸಚಿನ್ ನನ್ ದೋಸ್ತ್. ಏ ಭಾಯ್ ಸಚಿನ ಹಾಬಿಬಿ ಕಮ್ ಹಾಬಿಬಿ ಮಾರ್ಕ್ ತ್ರಿಬಲ್ ನೈನ್. ಏ ನನ್ ಕೀಲ ಏ ಏ ಭೈ ಭೈ ಯಪ್ಪೋ ನನ್ ಕೀಲ್ ಹೋತು ಹಿಡ್ದಾಳ. ಏ ಭೈ ಯಾವ ಊರು ನಿಮ್ದ ಕಕ್ಕ? ಏ ಕಕ್ಕ ತಗೋ ಬಾ. ಹಾ ಹೆಂಗೈತಿ ಕೀಲ್ ಚೋರಿ ಅಟ್ಟ ಮಾಡಕ್ ಬರ್ತೈತಿ ಲೇ ಬಾಡನ್ ಮಗನ. ಯವ್ವ ಒಲ್ಲೆಪನ. ಅಯ್ಯೋ ಅದು ಕಿಲ್ ಚೋರಿ. ಅವ್ವಾ ಲೇಪಾ ಮೂರ್ ಕಿಲ್ ಚೋರಿ. ಅಯ್ಯೋ ಬಾ ನಾಲ್ಕ್ kill ಆಗೋದು ಬರೀ ಒಂದ್ ಕಿಲ್.
有人，
ಈ ಯಾರ್ ಲೇ ಶಬರಿ ಚಿನಾಲ್ಕಿ ಬೈ ಬಾ ಬಾ ಮಕ ತೋರ್ಸ್ ಬಾ ಬಾ ಬಿತ್ ಬಿತ್ ಅವ್ವ ಯಪ್ಪ ಸತ್ತ ಸತ್ತ ಬರ್ರಿ ಒಂದ ಪ್ಲೇಟ್ ಅದಕ್ಕ ಅಂತಾರ ಪ್ಯಾರಾಫಾಲ್ ಜಿಂದಾಬಾದ್ ಅದ. ಬರ್ರಿ ಗಾಯ್ಸ್, ಇಲ್ಲಿ ಇದು ಪುನಃ ಪೂರಾ ಸಿಕ್ತ್ರಿಪ್ಪ. ಅಯ್ಯೋ ನಂದು ಆರ್ ಕಿಲ್ ಆಗುದು ಬರೀ ನಾಲ್ಕ ಕಿಲ್ ಆತಲ್ರಿ, ಎರಡ ಕಿಲ್ ಆತಲ್ರಿ ಗಾಯ್ಸ್. ಆರಲ್ಲ ಐದು ಕಿಲ್ ಆಗುದು ಬರೀ ನಾಲ್ಕ ಕಿಲ್. ಮೂರು ಕಿಲ್ ಚೋರಿ. ಹಾ ಸಾರಿ ಗಾಯ್ಸ್, ಮೂರ್ ಕಿಲ್ ಚೋರಿ ಮತ್ ಯಾ ಐದು ಕಿಲ್ ಆಗುದು ಬರೀ ಎರಡು ಕಿಲ್ ಆಗ್ಯಾವ್ರಿ. ಇಂಥ ಹಣೆ ಬಾರ ಯಾರಿಗೂ ಕೊಡಬೇಡಪ್ಪ ದೇವ್ರ. ಹಾ ಕಷ್ಟ ಪಟ್ಟಿದ್ದ ತಿನ್ನಕ ಆಗತಿಲ್ಲ ನಮಗ. ಕಷ್ಟಪಟ್ಟು ಹೊಡ್ದೆ ಎಲ್ಲಾ ಬೋಳ್ಸ್ಕೊಂಡ್ ಹೋದ್ರ ನನ್ ಚಡ್ಡಾಗ ಎಲ್ಲಾ ತೂತು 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 ಮಾಡಿ ಹಾ ಹರ್ದ ಹನ್ನೆರಡು ಮಾಡಿದ್ರಿ ಗಾಯ್ಸ್. ಏನ್ ಮಾಡ್ತೀರಿ ಗಾಯ್ಸ್ ನಾನ್ತೂ ಹೇಳ್ರಿ. ಹಾ ಎಷ್ಟ್ ಕಷ್ಟಪಟ್ಟು ಹೊಡೆದೆ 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 ಆದ್ರ ಅವನ್ ಕಿಲ್ ಹ ಮೂರಕ್ ಮೂರು ಗೋಮಟೇಶ್ವರ. ಹಾ ಮೂರ್ ನಾಮ ಹಚ್ಕೊಂಡ್ಬಿಟ್ರೆ ಎಲ್ಲಾರು. ಆಹಾ ಎನಿಮಿ ಅದಾರ ಮುಗ್ದಿಲ್ಲ ಮುಗ್ದಿಲ್ಲ ಮುಗ್ದಿಲ್ಲ. ಓ ಬಾಯ್ ಆ ಶಬರಿ ಚಿನಾಲ್ಕ ನೋಡು ಬೈ. ಏ ತಡಿ ಆ ಓತ್ ಒಂದ್ ಓತ್ ಒಂದ್ ಓತ್ ಇದ್ ನೋಡು ಬಾಬಾ ಹುಕಾಂಗ. ಹಾ ಜೋಕ್ಮಾರ್ ಬಿಂದ ಅಲ್ಲಿ ಮ್ಯಾಲೆ ನಿಮ್ ಸಿಸ್ಟರ್ಗೆ ಹೊಡೆದೆ, ಸಿಸ್ಟರ್ಗೆ ಹೆಲ್ಪ್ ಮಾಡ್ಕು ಸಚಿನ ಚಿನಾ ಚಿನಾ ಯಾಕ ಚಿನಾ. ಹಾ ಅಲ್ಲಿ ಮ್ಯಾಲೆ ನಿನ್ ಟೀಮೇಟಿಗೆ ರಿವೈವ್ ಮಾಡೋದ್ ಬಿಟ್ಟು ನನ್ ಕಡೆ ಯಾಕೆ ಬರ್ತಿ ಚಿನಾ?
ಬರ್ರಿ ಗಾಯ್ಸ್, ಇಲ್ಲಿ ನಮ್ದು ಮೂರ್ ಕಿಲ್ ಆತ, ಮ್ಯಾಲಿಂದ ಒಂದ್ ಕಿಲ್ ಬಂದ್ರ ನಾಲ್ಕು ಕಿಲ್ ಆಕೈತಿ. ಫಸ್ಟ್ ಲೂಟ್ ಹೊಡ್ಕೊಳ್ಳೋಣ. ಅದು ಕಿಲ್ ಚೋರಿ ಮಾಡ್ರಿ ಇಲ್ಲಿ. ಹಾ, ಇಲ್ಲಿ ಯಾರು ಅದಿರಲ್ಲ ಅದು ಕಿಲ್ ಚೋರಿ ಮಾಡ್ರಿ, ನನಗೇನ್ ಬೇಜಾರಿಲ್ಲ. ಯಾಕಂದ್ರ ನಾ ಇಲ್ಲಿ ನನ್ ಗೇಮ್ ಪ್ಲೇ ತೋರ್ಸಾಕ್ ಬಂದೇನಿ, ಕಿಲ್ ತೋರ್ಸಾಕಲ್ಲ. ಆ ಅದಂತಾರಲ್ಲ, ಹಾ ನಂದು ಬ್ಯೂಟಿ ತೋರ್ಸಾಕ್ ಬಂದೇನಿ ನಾ ಗೇಮಿಂದ. ನನ್ ಚಡ್ಡಿ ಕಳದ್ ಎಷ್ಟ್ ದಮ್ ಐತಂತ ತೋರ್ಸಾಕ್ ಬಂದಿಲ್ಲ, ನನ್ ದಮ್ ಎಷ್ಟ್ ಐತಂತ ನಮ್ಮ ಹುಡುಗರು ಗೊತ್ತೈತಿ. ಬರ್ರಿ ಎಲ್ಲದಿರಪ್ಪ. ಹಾ ಎಲ್ಲದರು ಕಿಲ್ ಅಂಟಿ. ಆ ಬಂದ್ಲ ಅಂಟಿ ಅಂಟಿ ನನಗೆ ಹಾರ್ಟ್ ಅಟ್ಯಾಕ್ ತರ್ಸೋದು, ಹಾರ್ಟ್ ಅಟ್ಯಾಕ್ ಬರೋದು ಮಿರ್ಸಿದ್ದು ನೋಡಿ. ಅಯ್ಯೋ ಅಯ್ಯೋ ಯಪ್ಪ ಯಪ್ಪ ಇಲ್ಲಿ ಯಾರೋ ಎನಿಮಿ. ಓಕೆ, ಮ್ಯಾಲ ಎನಿಮಿ. ಓಕೆ, ಮ್ಯಾಲ ಹತ್ತಿದ್ದು ಕೆಳಗ್ ಬಂದು ಹಲ್ಕಟ್ ಬಾಡೆ. ಆಲ್ ಇಲ್ಲಿ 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 ಬಾಡ್ಯಾನ ಮಗನ. ಏನ್ಪಾ ಏನ್ ಮಾಡತ್ತಿ ಸೋಯಲ? ಹಾ ಏನಪ್ಪ ಸೋಯಲ ಹಿಂಗ ಹಿಂಗ ಸೋಯಲ? ಹಾ ಹೇತ್ ಬಿಡು ಒಂದ್ ಎರಡ್ ಗಜ್ ಹೇಳ್ತಾನ. ಏನ್ ಬಾಯಿ? ಹಾ ಆ ಕಡೆ ಐತಿ ಶಾಪ್, ಇಲ್ಲಿ ಮುಕ್ತಿ ಮಾಡಕ್ ಏನ್ ಬಂದಿವೋ ಈ ಕಡೆ ಗಾಡಿ ಕಡೆ ಬಂದು ಶಾಪ್ ತಗೋತಿ ಅಂದ್ರ ನಮಗ್ ಕಾಣ್ಬೇಕಿಲ್ಲ ಶಾಪ್ನಾಗ ಮಾಡತಾನಂತ. ನೀವು ಮುಚ್ಕೊಂಡ್ ಮುಚ್ಕೊಂಡ್ ಮಾಡಿದ್ರ ಕಿಲ್ ಸಿಗ್ಬೇಕಿಲ್ಲ ನಮಗ. ಅಂತೂ ಇಂತೂ ಐದ್ ಕಿಲ್ ಬಂದೆ ಬರ್ರಿ ಗೈಸ್, ಅಂತೂ ಇಂತೂ ಐದ್ ಕಿಲ್ ಮಾಡೇ ಬಿಟ್ಟೆ. ಬರ್ರಿ ಹಿಟ್ ಲಿಸ್ಟ್ ತಗೊಂಡ್ ಸಿದ್ಧ ನಿಮ್ ಕಡೆ ಹೋಗಿ. ಸೊ ಬರ್ರಿ ಗೈಸ್, ಹಿಟ್ ಲಿಸ್ಟ್ ಮಾಡ್ಕೊಂಡೇನಿ. ಇಲ್ಲಿ ಹ್ಯಾಂಗರ್ ಕಡೆ ತೋರ್ಸಾತಿರಿ ಹಿಟ್ ಲಿಸ್ಟ್. ಸೊ ಪಟ ಪಟ ಆ ಬಾಡ್ಯಾನ ಮಗ ಪಟ ಪಟ ಮುಗಿಸಿ ಮುಂದ ಮತ್ ಭಾಳ ಕೆಲ್ಸ ಅದಾವ. ಯಾಕಂದ್ರ ಅಗರ ಬಗರ ಇಲ್ಲಿ ಇವತ್ತು ಪ್ಯಾರಾಫಾಲ್ ಟ್ರೋಜನ್ ತೊಗೊಂಬಂದಿನ. ಆ ಬಗ್ಗಿ ಶೇಡವನ. ಏ ಭೈ ಇಲ್ಲ ಅದಾನಲ್ಲ ಇವ. ಏ ಭೈ ನೀ ಏನು ದಾದಾ ದಾದಾ ಠಾಕೂರ್ ಠಾಕೂರ್ ಪೇಡ ಏನು ಪೇಡಾಗತ್ತೈತಿ ಓ ಮಾಮ, ಬಂದಂಗ ಹೆಡ್ ಬಿತ್ತಲ್ಲ ನಿನಗ. ಆದ್ರೂ ಏನು ಮಾರ್ಯ ನಿನ್ ಗಂಡಸ್ತನ ಮೆಚ್ಬೇಕು ಬಿಡಪ್ಪ. ಅಲ್ಲಿ ಬಾಡ್ಯಾನ ಮಗನ ನಾ ಹಿಟ್ ಲಿಸ್ಟ್ ಮಾಡೀನಿ, ಆ ಹಿಟ್ ಲಿಸ್ಟ್ ನೋಡಿ ಆರಾಮ ಲೂಟ್ ಹೊಡ್ಯಾತಿಲ್ಲ ನೀ ಬಿಂದಾಸ. ಮುಂದೆ ಗ್ಲೂವೆಲ್ ಹತ್ತೈತ್ರಿ ಗಾಯ್ಸ್, ಭಾಳ ರಿಸ್ಕ್ ಐತಿ. ಈಗ ನೋಡ್ಬೇಕು ಎಲ್ಲ ಎಲ್ಲ ಅದಾರ ಎನಿಮಿಯ. ಶಬೀರ್ ಚಿನಾಲ್ಕೆಗಳು ಮುಚ್ಕೊಂಡ್ ಮುಚ್ಕೊಂಡ್ ಭಾಳ ಆಡ್ತಾರ್ರಿಪ್ಪ. ಈ ಲಾಬ್ಯಾಗ ಡೈಮಂಡ್ ಒಂದ್ ಲಾಬ್ಯಾಗ ಅವ್ವ ಬ್ಯಾಡ್ರಿಪ್ಪ, ಈ ಲಾಬ್ಯಾಗ ಹೇತ್ಕೊಂಡ್ ಹೋಗ್ತೇನ್ರಿಪ್ಪ ನಾ ವಿಡಿಯೋ ಮಾಡ್ಬೇಕಂದ್ರ. ಯಾಕಂದ್ರ ಮುಚ್ಕೊಂಡ್ ಆಡ್ತಾರ್ರಿ, ಎಲ್ಲಿಂದ್ರ ಹೊಡೆದ ನೋಡು ಯಪ್ಪ ಯವ್ವ ಹೇಳು ಗುಡ್ಲೆ ಪುರ್ಸತ್ ಇಲ್ಲ. ಆ ಹೇತೇಶಿ ಬಿಡುದು ನನಗ, ಆ ಹೇಲಾ ಕಳ್ಸೇ ಬಿಡುದು ನನಗ. ಆ ಪತ ಪತ ಹೇತ್ಕೊಂಡ ಬರ್ಬೇಕು ಈಗ ನಾ. ಆ ಬಾ ಬಾ ಒಪ್ಪಿ ನೂರ ಒಂದ್ ಬಿತ್ ನೂರ ಒಂದ್ ಬಿತ್ ಬಾಂಬ್ ಗಿರು ಬಾಂಬ್ ಗಿರು ಶಬೀರ್ ಚಿನ್ನಾಲ್ಕ ಒಂದ್ ಕಿಲ್ ಬೇಕು ಪ್ಲೀಸ್ ಬೈ ಪ್ಲೀಸ್. ಆ ಬಿತ್ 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 ನಾಕ್ ಬರ್ಲಿಲ್ಲಲ್ಲೋ ಬಾ ಈ ಕಡೆ. ಆ ಸಿಕ್ತ ಮುಸ್ತಫಾ ಬಾರು ಮುಸ್ತಫಾ, ನೀ ಏನು ಬೈ ಮುಸ್ತಫಾ? ಹಾ ಏನ್ ಗೂಗ್ಲಿ ಪಿಕ್ಚರ್ ಮಾಡಾಕಿಂತ್ರ ಕಾಣಕವಲ್ಲಂತಿಲ್ಲೋ ಮುಸ್ತಫಾ. ನಮ್ಮ ಯಶ್ ಅಣ್ಣಂದು ಹುಲಿದು ಪಿಕ್ಚರ್ ಮಾಡಿ ಹೋಗೇ ಬಿಟ್ಟೆ ಅಲ್ಲೋ ಮಮ್ಮ. ಇನ್ನೊಂದ್ ಕಿಲ್ ಇತ್ರಿ ಗಾಯ್ಸ್, ಆದ್ರ ಅವ್ ತಗೊಂಡ್ ಹೋದ, ಹೋಗ್ಲಿ ಬಿಡ್ರಿ. ಅವಂದ್ ಕಿಲ್ ಇತ್ತ ಅವ್ನ್ ತಗೊಂಡ್ ಹೋದ, ನಮ್ ಕಿಲ್ ಒಂದಿತ್ತ ನಾವ್ ತಗೊಂಡ್ ಬಂದ್ವಿ ಅಷ್ಟ. ಬರ್ರಿ ಗಾಯ್ಸ್, ಇಲ್ಲಿ ಏಳು ಕಿಲ್ ಆಗಿತ್ತು ನಮ್ದು. ಇನ್ನು ಎನಿಮಿ ಮುಗ್ದಿಲ್ಲ ಮುಗ್ದಿಲ್ಲ, ಬಾಳ್ ಜನ ಅದಾರ, ಹೊಯ್ಕೊಂತ ಹೋಗೋ ಮ್ಯಾಚ್ ಐತಿ. ಎಲ್ಲರೂ ಗೈಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಪಟ ಪಟ. ಇನ್ನೂ ತನಕ ಯಾರ್ಯಾರು ಮಾಡಿಲ್ಲ ಬರ್ರಿ ಈಗ ಮ್ಯಾಲ ಹೋಗುನು. ಯಾಕಂದ್ರೆ ಮ್ಯಾಲೆ ನಿಮಗೆ ಗೊತ್ತೈತಿ, ಹ್ಮ್ ಬಿಕಾಮ್ ಶಕ್ತಿ ಐತಿ. ಮುಕ್ಕಳ ಯಾರ್ದು ಹನ್ನೆರಡು ಆಕೈತಿ ಅಷ್ಟ. ಬರ್ರಿ ಬರ್ರಿ ಬರ್ರಿ. ಓಹೋ ಅಲ್ಲಿ ಎನಿಮಿ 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 ಬಾ ಬಾ ಬಾ. ಇವ್ ಫೋರ್ ಲೆವೆಲ್ ಎಷ್ಟೈತಿ. ಇವ್ ಡ್ರಾಪ್ ಲೂಟ್ ಹೊಡ್ದಾನ್ರಿ ಗಾಯ್ಸ್. ಗೈಸ್ ಈಗ ಮ್ಯಾಲ ಡ್ರಾಪ್ ಲೂಟ್ ಹೊಡೆದಿದ್ದ ಬಾಡನ ಮಗ ಅಲ್ಲಿ. ಬಾ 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 ಶಬೀರ್ ಚಿನಾಲ್ಕಿ ಮೈ ದೇಖ್ ಕ್ಯಾ ಕರ್ತಾ ಅಭಿ ತೆರಾ ಫೋರ್ ಲೆವೆಲ್ ವೆಸ್ಟ್ ಹರ್ದ ಹನ್ನೆರಡು ಕರ್ತಾ ದೇಖ್. ಬಾ ಬಾ ಇದು ಇದು ಹೊಡೆದ ಹೆಂಗ ಹನ್ನೆರಡು ಮಾಡ್ತೇನೆ ನೋಡ್ರಿ. ಆ ಅಯ್ಯೇ ಬಾ ಬಾ ಹೋತ್ ಹೋತ ಹೋತ್ ಕ್ಯಾಂಡಿಡೇಟ್ ಹಾರ್ಟ್ ಅಟ್ಯಾಕ್ನ್ಯಾಗ ಬರೀ ಒಂದ ಸ್ಥಾನ್ಯಾಗ ಐತಿ. ಹಾ ಹೋತ್ ಹಾರ್ಟ್ ಅಟ್ಯಾಕ್. ಶಾಮ್ ಕಾಕಾ ನೀ ಶಾಮ್ ಮೇ ಆ ಮೇರೆ ಪಾಸ್, ಶಾಮ್ ಮೇ ಕಾಮ್ ಹೇ ತುಮಾರೆ ಪಾಸ್, ಶಾಮ್ ಮೇ ಮಿಲೋ. ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ನಮ್ದು ಎಂಟು ಕಿಲ್ ಹಾ ಬಾಬಾ ಹಬೀಬಿ, come let's go guys. ಮ್ಯಾಲ ಹೋಗುನ್ ಈಗ ಏನಾಕೇತ್ ನೋಡುನ. ಏ ಭೈ ಮ್ಯಾಲ್ ಬಂದು ಹೇ ಭೈ ರಿವೈವ್ ಬೈ ಯಾರಿಗ್ ಕೇಳಿ ಮಾಡಿದ್ವಿ ನೀ? ಬಾಬಾ ರಿವೈವ್ ಇಲ್ಲ ನಮ್ ಕಡೆ ನಡುದಿಲ್ಲ. ಬಿತ್ತ ನೋಡು, ಓತ್ ಓತ್ ಕ್ಯಾಂಡಿಡೇಟ್ ಒಂದ್ ಹೆಡ್ ಬಿದ್ದ ಮೇಲೆ ಕ್ಯಾಂಡಿಡೇಟ್ ಗೆಟ್ ಔಟ್ ಆಗಿಬಿಡ್ತಾನೆ, ಯಾಕಂದ್ರೆ ನಮ್ದು ಕ್ಯಾಂಡಿಡೇಟ್ ಹಂಗಿರ್ತಾವ. ಬಾಪ ಎಲ್ಲದಿ ಓಹೋ ಈ ಕಡೆ ಅಂದ್ರೆ ಬರ್ತೀನಿ ನೀ ಬಾರು ಜೋಕುಮಾರ ತಗೋ ಹೋದ ಕಾಶ್ ವೈಟಿ ನೀ ಖಾಶ್ ಏನ್ ಕಾಶ್ ಹಾ ಏನಪಾ ಹೊಡೆದ ಬಿಡ್ತೀಯನೋ ಮಾರ್ಯ ನನಗ ಹೊಡೆದ ಬಿಡವ ನೀ ಏನು ಐತಿಲ್ಲ ಸ್ವಲ್ಪ ಇಜ್ಜತ್ ರಿಸ್ಪೆಕ್ಟ್ ಅನ್ನೋದು ಇಡು ಮಮ್ಮ.
Capturing the revival point.
ನನ್ಗೊಂದಿಟ ಒಂದ್ ಈಟ್ ಬಾಳು ಅಲ್ಲ ಒಂದ್ ಈಟ್ ಕೇಳಿದ್ನ. ಬರ್ರಿಪ್ಪ ಇಲ್ಲಿ ನೋಡೋಣ ಏನಾಕೈತಿ. ಅದ್ರ ಮ್ಯಾಲ ಎನಿಮಿ ಇರ್ಬೋದು ಆದಾನಲ್ಲೋ ಯಪ್ಪ. ನಾ ಹೆಂಗ್ ಹೊಂಟಿನ ಹಂಗ ನನ್ನ ಮ್ಯಾ ಹಿಂದ ಮ್ಯಾಚ್ ಬರಾತೈತಿ ನೋಡ್ರಿ ಅವನ. ಬಾಪ ಎಲ್ಲದೀಪ ಜೋಕ್ಮಾರ, ಹಾ ಬಾರು ಜೋಕ್ಮಾರ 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 ಯಾಕಡೆ ಮ್ಯಾಲದಿಯೋ ಕೆಳಗದಿಯೋ ನನ್ನ ಜೋಕುಮಾರ ನನ್ನ ಜೋಕುಮಾರ ಬಾರಪ್ಪ. ಏ ಬೈ ಲಘು ಲಘು ಶುಗರ್ ಬರೀ ಒಂಬತ್ತು ಕಿಲಾಗ ಅವನು ಅಲ್ಲಿ ಇಲ್ಲಿ ಇಲ್ಲಿ ನೋಡು ಮುಚ್ಕೊಂಡೆ ಆಡ್ತೀವೋ ಜೋಕುಮಾರ. ಏ ಭೈ ಬಾರು ಯಪ್ಪ ಹೊರಗ್ ಬಾರು ಮಾರ್ಯ, ನನ್ನ ಹಾರ್ಟ್ ಅಟ್ಯಾಕ್ ತರಿಸ್ತೀವಿ ಪಟ ಪಟ ಸಾಯು ಅಲ ಮಾರಕ ಏನು ಹೊಡೆದ್ ಬಿಡ ಅವನು ಮುಸ್ತಫಾ. ಯಪ್ಪ ಮುಸ್ತಫಾ, ನೀನು ಗೂಗ್ಲಿ ಪಿಕ್ಚರ್ ನೋಡ್ದಾಗಿಂತ ಇವತ್ತು ನೋಡೋದು ಮುಸ್ತಫಾನ. ಏನು ಹೇಳಿ ಮುಸ್ತಫಾ, ನಿನ್ ಹೊಡೆಯುವನ್ಯಾಕ ಆನಂದ ಏನೈತಲ್ಲ ಅಲ್ಲಿ ನೋಡು. ಹಾ ಬಾ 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 ಏನಿದ್ದ ಹಾ ಲಾಲಿ ಲಿ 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 ಹಬೀಬಿ ಏನ್ ಸಾಯುವಂಗ್ ಕಾಣತಿಲ್ ಬಿಡ್ರಿ ಗೈಸ್ ಇವ್ರು, ನನ್ಗೆ ಕೊಂದ್ ಹೋಗಿತಾರ ಅಂತ ಪ್ಲೇಯರ್ಸ್ ಅದಾರ. ಹಾ ನೋಡು ಅವ ನೋಡು ಅವ ಅಯ್ಯೋ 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 ಓಯ್ ಬೈ ನಂದೊಂದ್ ಕಿಲ್ ಓ ಬೈ ಅಯ್ಯೋ ಬೈ ಅದ್ ಅದ್ ಕಿಲ್ ಚೋರಿ ಮಾಡು. ಇಷ್ಟೋ ತನಕ ನನ್ ಕಿಲ್ ಚೋರಿ ಮಾಡಿದ್ರಲ್ಲ ಬೋಟ್ ಮಾರ್ಯಾಗೊಡ್ರಿ. ಹಾ ಹಾ ಬರ್ರಿ ಗೈಸ್ ಒಂದ್ ಕಿಲ್ ಚೋರಿ ಆತ, ಹನ್ನೊಂದ್ ಕಿಲ್ ಗೋಪಿ ಕೆಳಗಿಂದ ಒಬ್ಬ ಒಂದ್ ಕಿಲ್ ಚೋರಿ ಮತ್ತೆ ಮ್ಯಾಲ ಭಾಳ ಮುಕ್ಕಳಿರೋಂಗ ಡ್ಯಾಮೇಜ್ ಕೊಟ್ಟಾನ ಯಾರು. ಅದ್ರ ಮ್ಯಾಲ ನೋಡ್ಲಿಲ್ಲ ಅಂದ್ರೆ ನನಗೆ ಗೊಟ್ಟ ಕನಸ್ತಾರ ಅನ್ನೋ ಹೆದರ್ಕಿ. ಬಟ್ ಈ ಕೆಳ ಕೆಳಗೂ ನೋಡ್ಬೇಕಾಕೈತಿ, ಎಲ್ಲಾ ಕಡೆ ನೋಡ್ಬೇಕಾಕೈತಿ, ಅಲ್ಲೊಂದ್ ನೋಡ್ಬೇಕಾಕೈತಿ ಅಪ್ಪ, ಎಲ್ಲೇ ನೋಡ್ಬೇಕಾಕೈತಿ ಓ ಯಪ್ಪ. ಕಣ್ಣಾಯ್ತು ಏನಾಯ್ತು ನಂದ. ಹಾ ಬಾರಿ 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 ಇಲ್ಲಿಂದ ಎಸ್ಕೇಪ್ ಆಗೋದು ಬೆಟರ್ ಗೈಸ್, ಯಾಕಂದ್ರೆ ಭಾಳ ಜೀವನ ರಿಸ್ಕ್ನ್ಯಾಗ ಐತಿ ಈಗ, ರಿಸ್ಕ್ನ್ಯಾಗ ಆಡೋದು ಬ್ಯಾಡ. ಹ್ಮ್ ಆಹಾ ಹ್ಮ್ ಹ್ಮ್ ಇಲ್ಲಿಂದ ಸುಮ್ಮ ಹೋಗ್ಬಿಡೋಣ್ರಿ ಗೈಸ್ ನಾ ಹೇಳೋದ್ ಪ್ರಕಾರ. ಇಲ್ಲ ರೀ ಗೈಸ್, ಇಲ್ಲಿಂದ್ರ ಹೋಗಿ ಹೋಗ್ಬಿಡೋದು ಚಲೋ, ಇಲ್ಲ ಅಂತ ಸಾಯ್ತೇನ. ಹನ್ನೊಂದ್ ಕಿಲೋ ಆಗಿ ಸಾಕ್, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗಿ ಒಂದ್ ಹದಿನೈದು ಕಿಲೋ ಆದ್ರ ಸಾಕ್. ಬಟ್ ನಾವಿಲ್ಲಿ ಯಾರಿಗೂ ಹೆದರಂಗಿಲ್ಲ. ಓ ಬೈ ಅಟ್ಟು ತನಕ ಮ್ಯಾಲೆ ಬಂದಿನಿ ಬಾಬಾ ಬಾಬಾ ಬಾ ಸತ್ತ ಬರ್ರಿ ಗೈಸ್. ಇಲ್ಲಿ ಅಮ್ಮ ಹನ್ನೆರಡು ಕಿಲೋ ಬೈ, ನೀನ್ ಈ ಕಡೆ ಬಂದಿದ್ದಲ್ಲ ಅಂದ್ರೆ ಕಿಲೋ ಸಿಕ್ತಿದ್ದಲ್ಲೋ ಶಬೀರ. ಬರ್ರಿ ಇಲ್ಲಿ ಹನ್ನೆರಡು ಕಿಲೋ ಆತ ಬರ್ರಿ, let's go ಮುಂದೆ ಹೋಗುವ, ಈಗ ಮುಂದೆ ಹೋಗುವ ಏನಾಕೇತ್ ನೋಡುವ ಬನ್ನಿ. ಆದ್ರೆ ಮುಂದೆ ಎನಿಮಿ ಅದಾರ್ರಿ. ಓ ಯಪ್ಪ ಇಲ್ಲೇ ವೇಟ ಮಾಡತನ್ ಕಾಕ, ಬಿತ್ತ ನೋಡ್ ಕಾಕನ್ ಕಾಕನ್ ಹರಿತ್ ಹರಿತ್ ಕಾಕ ವೆಂಕಟೇಶ್ ಕಾಕ ಅರ್ಧಂಬರ್ಧ ಯಾಕೆ ಹೆಸರು ಬಿಟ್ಕೊಂಡಿಟ್ಟು ವೆಂಕ್ ವೆಂಕ್ ಅಂತ ವೆಂಕಟೇಶ ಅಂತ ಪೂರ ಬರಿಬೇಕು ನೀ. ಹಾ ಇದ್ರಿ ಮೂರ್ ನಾಮ ಹಚ್ಕೋ. ಇವ್ ಏನ್ ಮಾಡತ್ತಾನ ಇವ ಜೋಕ್ಮಾರ? ನೀನಾ ನೀನಾ ದೇನಾ ಏನಿಲ್ಲ ಇಲ್ಲ ನೀನಾ ತ್ರಿಬಲ್ ಫೈ, ನೀವು ಡಬಲ್ ಫೈ ಹಾಕೊಂಡ್ಬಿಡ, ಬಿಟ್ರೆ ಐದ್ ಹಾಕೊಂಡ್ಬಿಡ ಸಾಕು. ತ್ರಿಬಲ್ ಫೈ ಹಾಕೊಂಡ್ರೆ ನೀ ತ್ರಿಬಲ್ ಹೆಡ್ ಶಾಟ್ ಹೊಡಿದಿಲ್ಲ ಅಲ್ಲಿ ಕೆಳಗೊಬ್ಬ ಎನಿಮಿ. ಏ ಬೈ ನಾ ಹೋಗ್ತೇನೋ ಧೋನಿಗೆ, ನನಗೆ ಆಗುದಿಲ್ಲ ಮಾರಾಯ. ಅಲ್ಲಿ ಫೈಟ್ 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 ಫೈಟ್. ಏ ಏ ಏ ಸಮಾಧಾನ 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 ಶಾಂತಿ ಬಾ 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 ಬಾ. ಈ ಯಾವ ಊರಪ್ಪ ಇವಂದ? ಹಾ ಬೈ ಯಾವ ಊರು? ಅಲ್ಲಿ ಇಲ್ಲಿ ಇಲ್ಲಿ ಹೋ ಹೋ ಬಾರು ಎಮ್ ಎಮ್ ಕೆ ಎಲ್ ಮಕಲ್. ಏನ್ಪಾ ಮಕಲ್, ಏನ್ ಹೆಸರು? ಎಮ್ ಕೆ ಎಲ್ ಚೌಬಲ್ ನೈನ್, ಚೌಬಲ್ ನೈನ್ ಅಲ್ಲ, ಫೈಬಲ್ ನೈನ್. ಎಟ್ಟು ನೈನ್ ಹಾಕೊಂಬಂದಿಪ್ಪ ಅದ? ನೈನ್ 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 ಆಗಿ ನೀ ಹಾ ಊರು ಜೋಕ್ ಮಾರ. ಬಾ ಬಾರಿ ಬಾರಿ ಗೈಸ್, ಝೋನಿಗೆ ಹೋಗಿ ಸಿದ್ಧ. ಆ ಕಡೆಯಿಂದ ಈ ಕಡೆ ಬಂದ್ಬಿಟ್ಟೇನ್ಮಿ. ಓ ಭೈ ಸಾಬ್, ಮಾರ್ಕ್ ತ್ರಿಬಲ್ ನೈನ್ ಮತ್ತು ಸತ್ತಿಲ್ಲ ನಿಮ್ ಸ್ಕ್ವಾಡ್. ಅದೇ ನನ್ನ ಕೊಲಾಕ್ ನಿಂತಿರೋ ನೋ ಭೈ. ಹಾ ಈ ಸಹಾಯಕ ಮೇಲೆ ಅಂತಿರಲ್ಲ. ಬರ್ರಿ ಗೈಸ್ ಸೀದಾ ಈಗ ಮತ್ತೇನ್ ನನಗಂತೂ ಏನೇನು ಕಾಣತ್ತಿಲ್ಲ, ಯಾಕಂದ್ರೆ ಹಿಂದಿಲ್ಲಿ ರಿವೈವ್ ಮಾಡಿದ ಬಾಳನ್ ಮಗ ಝೋನಿಗೆ ಬರಾಕ್ತಾ ಇರಲ್ರಿ, ಅದೆಲ್ಲ ಓಡು ಅಂತ ಗೊತ್ತಾಯ್ತಿಲ್ಲ. ಬರ್ರಿ ಬರ್ರಿ, ಏ ಎಲ್ಲಿ ಹೊಕ್ಕ ನಾನು ನೋಡ್ತೇನೆ ಬರ್ರಿ. ಸೊ ಗೈಸ್ ಇನ್ನ ಈ ಕಡೆ ಹೊಳ್ಳಿ ಬಂದೆ. ಒಟ್ ಈ ಕಡೆ ಭಾಳ ಜನ ಫೈಟ್ ಆಡತ್ತಾರ್ರಿ. ನಮಗ್ ಒಂದ್ ಎರಡ್ ಕಿಲ್ ಕೊಟ್ರೆ ಸಾಕಂತೇನ. ಓ ಬಾಯ್ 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 ಬಾಯ್, ಎಕಡೆ ಎಕಡೆ ಎಕಡೆ. ಓ ಹೋತ್ ಒಂದ್ ಹೋತ್ ಒಂದ್ ಹೋತ್. ಬ್ಲ್ಯಾಕ್ ಬ್ರೋ ನಿಂದ ಕರಿಯಾ I love you, Kariya I love you, ನಿನ್ನ ಮ್ಯಾಲೆ ನನಗ ಆಣೆ. ಇನ್ನೊಬ್ಬ ನಿಮಗೆ ಓಪಿ. ಏ ಬಾಯ್ ಬಾಯ್ ಬಾಯ್, ಓಪಿ ಓಪಿ ಹೋತ ಹದಿನೆಂಟು. ಇದೊಂದ್ ಕಿಲ್ ಚೋರಿ. ಅಬ್ಬಬ್ಬಬ್ಬ ಏನಿದು ಲಾಟ್ರಿ ಕೆಳ ಅವಾಗ ಕಿಲ್ ಚೋರಿ ಆಗಿದ್ದು ಚಲೋ ಆತ ಬಿಡ. ಹಾ ಒಂದ್ ರೀತಿ ಚಲೋನ. ಇನ್ನೂ ಇಬ್ರ ಅದಾರ ಈಗ ನೋಡ್ಕೊಂಡ್ ಆಡ್ಬೇಕ. ಏ ಬಾಯ್ ಬಂದ್ರಿ ನೂರ್ ರಶ್ ಮಾಡತ್ರಿ ನೋ ಬೈ ರೀ, ಫುಡ್ ಶಾಪ್ ಬರತೈತ್ ನನಗ ಬೈ. ಯಾಕಡೆ ಏ ಏ ಭೈ ಯೋ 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 ಏ ತಡಿಲ ಕಾಕ ತಡಿಲೇ ಬೈ ಬೈ ಯಪ್ಪ ಯಪ್ಪ ಟ್ರೋಜನ್ ಟ್ರೋಜನ್. ಅಯ್ಯೋ ಟ್ರೋಜನ್ ಕೈ ಕೊಡ್ತ್ರಿ ಗೈಸ್, ಇದ್ದ ಮಾಡ್ತೈತ್ರಿಪ್ಪ. ಗ್ಲೂ ಎಲ್ಲ ಹತ್ತುದಿಲ್ರಿ ಟ್ರೋಜನ್ ನನ್ ಕೈಯೋ ಯಪ್ಪ ಶೆಟ್ ಯಪ್ಪೋ ಥೂ ತೂ ತೂ ತೂ. ಬರೇ ಇಬ್ಬರ ಇದ್ದರಿ ಮಾರ್ತಿರ್ವಲ್ಲ ನಾನು ಮತ್ತು ನೀನ ಮಾಡಿದಲ್ಲೋ ಬಾಳ್ಯಾನ್ ಮಗನ. ಅದು ಹತ್ತು ಸಲ ಹೊಡೆದ್ರು ನೀನ ಬೂಯ ಮಾಡಿದ್ಯಾ. ಬರೀ ಗೈಸ್ ಡೈಮಂಡ್ ಡೈಮಂಡ್ ತ್ರೀನಾಗಿಲ್ಲ ಮಸ್ತ್ ಪ್ಲಸ್ ಆಗೈತೆ ನಮ್ದು ಮೂವತ್ತಾರ. ಸಿಗು ನಿಮಗೆ ನೆಕ್ಸ್ಟ್ ಹೊಡಿತಂಗ ಅಲ್ಲಿ ತನಕ ಟಾಟಾ ಬೈ, ಟೇಕ್ ಕೇರ್. Thanks watching. Jai Karnataka.